ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಮಾಜ ವಿಜ್ಞಾನ ಸವಿಸುಲಭ ದಿನಕ್ಕೊಂದು ಪಾಠ ಪುನರಾವರ್ತನೆ 2024-25, 2022-23ನೇ ಸಾಲಿನ ಹಾಗೂ 23-24ನೇ ಸಾಲಿನ ಒಟ್ಟು 9 ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾದಂತಹ ಬಹು ನಿರೀಕ್ಷಿತ ಪ್ರಶ್ನೆ ಉತ್ತರಗಳು. ಇಂದು ನಾವು ಸಮಾಜಶಾಸ್ತ್ರ ವಿಭಾಗದ ಅಧ್ಯಾಯ 24 ಸಾಮಾಜಿಕ ಸವಾಲುಗಳು ಈ ಅಧ್ಯಾಯದಲ್ಲಿ ಬಂದಿರುವ ಪ್ರಮುಖ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಪ್ರಶ್ನೆ 1: ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಜಾರಿಗೊಳಿಸಲಾದ ವರ್ಷ 1986. ಪ್ರಶ್ನೆ 2: ಕರ್ನಾಟಕದಲ್ಲಿ ಸರ್ವಶಿಕ್ಷಣ ಅಭಿಯಾನದ ಮೂಲಕ ಬಾಲಕಾರ್ಮಿಕ ಮಕ್ಕಳನ್ನು ಶಾಲೆಗೆ ಕರೆದು ದಾಖಲಿಸಿಕೊಂಡ ಕಾರ್ಯಕ್ರಮ ಕೂಲಿಯಿಂದ ಶಾಲೆಗೆ. ಪ್ರಶ್ನೆ 3: ನಮ್ಮ ಸಂವಿಧಾನದ 24ನೆಯ ವಿಧಿಯು ನಿಷೇಧಿಸುವುದು ಬಾಲಕಾರ್ಮಿಕತೆ. ಪ್ರಶ್ನೆ 4: ಬಾಲ್ಯ ವಿವಾಹವನ್ನು ತಡೆಯಲು ನಾವು ಕರೆ ಮಾಡಿ ಮಾಹಿತಿಯನ್ನು ನೀಡುವ ಉಚಿತ ಸಹಾಯವಾಣಿ 1098. ಪ್ರಶ್ನೆ 5: ಮಕ್ಕಳ ಸಹಾಯವಾಣಿ ಸಂಖ್ಯೆಯು 1098. ಪ್ರಶ್ನೆ 6: ಹೆಣ್ಣು ಭ್ರೂಣ ಹತ್ಯೆ ಎಂದರೇನು? ಗರ್ಭದಲ್ಲಿರುವ ಭ್ರೂಣವು ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಯರಿಗೆ ಬೇಡವಾದರೆ ಅದನ್ನು ಗರ್ಭದಲ್ಲಿಯೇ ಕೊಂದು ಹಾಕುವುದು. ಪ್ರಶ್ನೆ 7: ವರದಕ್ಷಿಣೆ ಎಂದರೇನು? ವಿವಾಹದ ಸಮಯದಲ್ಲಿ ವಧುವಿನ ಕಡೆಯವರು ವರನಿಗೆ ಕೊಡುವ ಬಳುವಳಿ. ಪ್ರಶ್ನೆ 8: ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆಯನ್ನು ಏಕೆ ಜಾರಿಗೆ ತರಲಾಯಿತು? ಗರ್ಭದಲ್ಲಿರುವ ಲಿಂಗ ಪತ್ತೆ ಹಚ್ಚುವುದನ್ನು ನಿಯಂತ್ರಿಸಲು. ಪ್ರಶ್ನೆ 9: ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986 ಇದನ್ನು ಏಕೆ ಜಾರಿಗೊಳಿಸಲಾಯಿತು? ಏಕೆಂದರೆ ಬಾಲಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕೆಂದು. ಪ್ರಶ್ನೆ 10: ವರದಕ್ಷಿಣೆ ದುಷ್ಪರಿಣಾಮಗಳು ಯಾವುವು? ಅಥವಾ ಭಾರತದಲ್ಲಿ ವರದಕ್ಷಿಣೆ ನಿಷೇಧವು ಅತ್ಯಂತ ಅವಶ್ಯಕವಾಗಿದೆ ಏಕೆ? ಉತ್ತರ: 1. ಮೋಸದ ವಿವಾಹಗಳು, 2. ವಿವಾಹ ವಿಚ್ಛೇದನಗಳು, 3. ಹೆಣ್ಣು ಭ್ರೂಣ ಹತ್ಯೆ, 4. ಹೆಣ್ಣು ಶಿಶು ಹತ್ಯೆ, 5. ಸ್ತ್ರೀ ಪುರುಷರ ನಡುವೆ ಒಡಕು, 6. ಅನೈತಿಕತೆ ಮತ್ತು ಕ್ರೌರ್ಯ ಹೆಚ್ಚುವುದು, 7. ಕೌಟುಂಬಿಕ ಸಂಬಂಧಗಳು ಹಾಳು, 8. ಕೌಟುಂಬಿಕ ಕಲಹ. ಯಾವುದಾದರೂ 4 ಅಂಶಗಳು.
ಪ್ರಶ್ನೆ 11: ಭಾರತದಲ್ಲಿ ಬಾಲ್ಯ ವಿವಾಹ ಆಚರಣೆಗೆ ಕಾರಣಗಳನ್ನು ವಿವರಿಸಿ. ಉತ್ತರ: 1. ಲಿಂಗ ತಾರತಮ್ಯ, 2. ಶಿಕ್ಷಣ ಇಲ್ಲದಿರುವಿಕೆ, 3. ಬಾಲಕಾರ್ಮಿಕತೆ, 4. ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, 5. ಸಾರ್ವಜನಿಕರ ಅಸಹಕಾರ, 6. ಕಾನೂನಿನ ಬಳಕೆಯ ಕೊರತೆ. ಯಾವುದಾದರೂ ನಾಲ್ಕು ಅಂಶಗಳು. ಪ್ರಶ್ನೆ 12: ಬಾಲ್ಯ ವಿವಾಹದ ದುಷ್ಪರಿಣಾಮಗಳನ್ನು ವಿವರಿಸಿ. ಉತ್ತರ: 1. ಅನಾರೋಗ್ಯ, 2. ಗರ್ಭಪಾತ, 3. ಶಿಶುಮರಣ, 4. ತಾಯಿ ಮರಣ, 5. ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ, 6. ಲೈಂಗಿಕ ದೌರ್ಜನ್ಯ, 7. ಅಪೌಷ್ಟಿಕತೆ, 8. ರಕ್ತಹೀನತೆ. ಯಾವುದಾದರೂ ನಾಲ್ಕು ಅಂಶಗಳು. ಪ್ರಶ್ನೆ 13: ವರದಕ್ಷಿಣೆಯ ಪಿಡುಗನ್ನು ಕಾನೂನಿನ ಮೂಲಕವಲ್ಲದೆ ಬೇರೆ ಯಾವ ವಿಧಾನಗಳಿಂದ ನಿವಾರಿಸಬಹುದು? ಉತ್ತರ: 1. ಜನಜಾಗೃತಿ, 2. ಅಂತರ್ಜಾತಿ ವಿವಾಹ, 3. ಆಧುನಿಕ ಪ್ರಚಾರ ಮಾಧ್ಯಮಗಳು, 4. ಸ್ವಯಂ ಸೇವಾ ಸಂಘಟನೆಗಳಿಗೆ ಪ್ರೋತ್ಸಾಹ, 5. ಮಹಿಳಾ ಸಂಘಟನೆಗಳಿಗೆ ಪ್ರೋತ್ಸಾಹ. ಯಾವುದಾದರೂ ನಾಲ್ಕು ಅಂಶಗಳು. ನಿಂದಿಸಿದವರ ನಾಲಗೆಯಲ್ಲಿ ನಲಿದಾಡುವಂತೆ ಗೆಲ್ಲಬೇಕು. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.